ಹೌದು, ಆಗ ನಾವು ಇಷ್ಟು ದೊಡ್ಡ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ರೆ ಎಲ್ಲರಿಗೂ ನಾವು ಮಾಡಿದ cinema ನಮ್ಗೆ ಚೆನ್ನಾಗೇ ಕಾಣುತ್ತೆ. ಯಾವಾಗಲೂ ನಮ್ಮ ಬಾಸ್ ಯಾರಂದ್ರೆ ಒಂದು ಇನ್ನೂರು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡ್ತಾರಲ್ಲ, ಅವ್ರು ನಮ್ಮ ಬಾಸ್. ಅವ್ರ ಬಾಸ್ ಫುಲ್ ಖುಷಿ ಖುಷಿಯಾಗಿದ್ದಾರೆ. ಅದಕ್ಕಿಂತ ಒಂದು ಇನ್ನೊಂದು ಖುಷಿ ಇಲ್ಲ. ತುಂಬ ಖುಷಿ ಆಗ್ತಿದೆ. ಎಲ್ಲ ಕಡೆ ಥ್ರೂಔಟ್ Karnataka ಚೆನ್ನಾಗಿದೆ. ಏನಂತಂದ್ರೆ ಬಡ್ಡಿಂಗ್ ಟ್ರೈ ಮಾಡಿರೋದ್ರಿಂದ ಇನ್ಮೇಲೆ ಈಗ ರಿಪೋರ್ಟ್ ಇರೋದ್ರಿಂದ ಇನ್ಮೇಲೆ ಎಲ್ಲ ಕಡೆ ಒಳ್ಳೆ ರೈಸ್ ಆಗಿ ಎಲ್ಲ ಚಾನ್ಸಸ್ ಇದೆ. ಮ್ಯಾಟ್ನಿ ಕೂಡ ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಕೆಲವು ಕಡೆ. Thank you, thank you for Kannada ಜನತೆಗೆ thanks ಹೇಳಿ.
ಸರ್, ಇದು ಎಷ್ಟು ವರ್ಕೌಟ್ ಆಗಿದೆ ಅಂತ ನಿಮ್ಗೆ ಅನಿಸ್ತಿದೆ? ಯಾಕಂದ್ರೆ ಸಾಯಿ ಕುಮಾರ್ ಮತ್ತು ಇವರ ಕೆಮಿಸ್ಟ್ರಿಗೆ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಇಲ್ಲಿ ಇದೇನಂದ್ರೆ ಒಂದ್ಸಲ ನಾವು ಥಿಯೇಟ್ರಿಗೆ cinema ಹಾಕಿದ್ಮೇಲೆ ಅದು ನಮ್ಗೆ ಸಂಬಂಧಪಟ್ಟದ್ದು. ಅದೇನಿದ್ರು ಆಡಿಯನ್ಸ್ cinema, ಅವರು ಏನ್ ಒಂದು ಇನ್ನೂರು ರೂಪಾಯಿ ಕೊಟ್ಟು cinema ನೋಡೋದು ಅವ್ರದ್ದು cinema, ಅವ್ರು ಒಪ್ಕೊಂಡಿದ್ದಾರೆ. ಹಾಗಾಗಿ ಇನ್ನೇನ್ ನಾವೇನ್ ಕ್ರಿಟಿಕ್ ಮಾಡಿದ್ರು ಇನ್ನೇನ್ ಸರಿ ಮಾಡೋಕ್ಕಾಗಲ್ಲ, ಇನ್ನೇನ್ ತಿದ್ದಕ್ಕಾಗಲ್ಲ. ಅವ್ರು ಒಪ್ಕೊಂಡ್ಮೇಲೆ ಮುಗಿದೋಯ್ತು. ಬಾಸ್ ಒಪ್ಕೊಂಡ್ಮೇಲೆ ಮುಗೀತಲ್ವಾ? ಮುಗ್ ಒಪ್ಕೊಂಡ್ಮೇಲೆ ಇನ್ನೇನ್ ಕರೆಕ್ಷನ್ ಮಾಡಿದ್ರು ಏನ್ ಮಾಡಿದ್ರು ಅದೆಲ್ಲ ವೇಸ್ಟ್. ಸೆಕೆಂಡ್ ಹಾಫ್ಗೆ ತುಂಬಾ ದೊಡ್ಡ ರೆಸ್ಪಾನ್ಸ್ ಇದೆ, ತುಂಬಾ ದೊಡ್ಡ ರೆಸ್ಪಾನ್ಸ್ ಇದೆ ಎಲ್ಲ ಕಡೆ. ಸಾಯಿ ಸರ್ ತುಂಬಾ ಅದ್ಭುತವಾಗಿ ಸಾಯಿ ಸರ್ನ ಕ್ರಿಟಿಕ್ ಮಾಡ್ತಿದ್ದಾರೆ, ಕನೆಕ್ಟ್ ಆಗ್ತಿದ್ದಾರೆ. ಸೆಕೆಂಡ್ ಹಾಫ್ ತುಂಬಾ ಎಲ್ಲೂ ಎಲ್ಲೂ ಕೂಡ ಎಲ್ಲ ಫುಲ್ ಇಡೀ ಥಿಯೇಟರ್ ಸೈಲೆಂಟ್ ಆಗಿರುತ್ತೆ ಸೆಕೆಂಡ್ ಹಾಫ್. ಆ ಒಂದು ಎಮೋಷನ್ ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ.
ಸರ್, ಇವಾಗ ಪೃಥ್ವಿ ಮತ್ತೆ ಧನ್ಯ ಜೊತೆಗೆ ಗಿಲ್ಲಿ ಕೂಡ ಹೀರೋ ಆಗಿದ್ದಾರೆ. ಬಿಗ್ ಬಾಸ್ ಇಂದ ಬಂದ್ಮೇಲೆ ಎಲ್ರು ಗಿಲ್ಲಿಗೆ ಜೈಕಾರ ಆಗ್ತಿದ್ದಾರೆ.
ಇಲ್ಲ ಇಲ್ಲ, ಅದು ಅದು ಸಾಮಾನ್ಯ, ಅವ್ರಿಗಷ್ಟೇ ಇದಿದೆ, ಅಂದ್ರೆ ಅಷ್ಟು ಪವರ್ ಇದೆ ಅವ್ರ ಟ್ಯಾಲೆಂಟು, ಅವ್ರ ಸ್ಪಾಂಟೇನಿಯಸ್ ಆರ್ಟಿಸ್ಟ್. ತುಂಬಾ ಅದ್ಭುತವಾಗಿ ಎಂಟರ್ಟೈನ್ ಮಾಡಿದ್ದಾರೆ. ನೂರು ದಿವಸ ಬಿಗ್ ಬಾಸ್ ಅಲ್ಲಿ ಎಲ್ಲರಿಗೂ ಎಂಟರ್ ಇದ್ರಲ್ಲಿ ಆಕ್ಚುಲಿ ನೀವೆಲ್ಲ ನೋಡ್ದಂಗೆ ಒಂದು ಟೂ ತ್ರೀ ಮಿನಿಟ್ಸ್ ಫುಟೇಜ್ ಬರ್ತಕ್ಕಂಥ ಒಂದು ಕ್ಯಾರೆಕ್ಟರ್, ಬಟ್ ಅಂದ್ರೆ ಅದ್ಭುತವಾಗಿ ಮಾಡಿದ್ದಾರೆ ಅವರು. ಅವ್ರು ಆಕ್ಟ್ ಮಾಡಿ ಅಷ್ಟು ಮೂರು ನಿಮಿಷ ವಿಸಲ್ ಬೀಳುತ್ತೆ ಥಿಯೇಟ್ರಲ್ಲಿ. ಅದು ಅವ್ರ ಶಕ್ತಿ, ಗಿಲ್ಲಿ ಶಕ್ತಿ ಅದು. ಮಾತಾಡಿ ಮಾತಾಡಿ ಸರ್,
ಸರ್ ಸರ್
ನೀವು ಈ ಕಡೆ.
ತುಂಬಾ ಚೆನ್ನಾಗಿ ಬಂತು. ಎಲ್ಲ ನಮ್ಮ ಪೇರೆಂಟ್ಸ್ಗಳ್ನ ಒಂದ್ಸರಿ ನೆನ್ಸ್ಕೊಂತ ಕಾಲ ಅಷ್ಟೊಂದು ಅದ್ಭುತವಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಆಡಿಯನ್ಸ್ ಹ್ಯಾಪಿ ಆಗಿದ್ದಾರೆ, ಅದೇ ನಮಗೆ ಖುಷಿ. ಎಲ್ಲ ಪ್ರೇಕ್ಷಕರು ಹ್ಯಾಪಿ ಆದ್ರೆ ನಾವು happy sir. Thank you
Sir, cinema ಬಗ್ಗೆ ನಿಮಗೆ ಬಂದ ಬೆಸ್ಟ್ ರಿವ್ಯೂ ಏನ್ ಸರ್? ಅಕ್ಕಪಕ್ಕ ನೋಡಿದಾಗ ಜನ ಏನಂತ?
ಮ್ಯಾಮ್. ನಾನು ನೋಡ್ತಾ ಇದ್ದಾಗ ಅಕ್ಕಪಕ್ಕದವ್ರು ನೋಡ್ತಿದ್ದೆ, ಎಲ್ಲರ ಕಣ್ಣಲ್ಲಿ ನೀರಿತ್ತು, ಅಳ್ತಾ ಇದ್ರು. ಅದೊಂದು ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಆಯ್ತು ಮೇಡಮ್. ಎಲ್ಲರಿಗೂ ಒಂದು ಕನೆಕ್ಟ್ ಆಗುವಂತ movie ಅನಿಸ್ತು ನನಗೆ
ಸೊ ಪೇರೆಂಟ್ಸ್ ಗಳು ಪ್ರತಿಯೊಬ್ರು ಆ, ಅಂದ್ರೆ ಅವರ ಮಕ್ಕಳು ಪೇರೆಂಟ್ಸ್ ಅನ್ನ ಕರ್ಕೊಂಡ್ ಬಂದು cinema ನೋಡ್ಬೇಕು ಅಂತ ರಿವ್ಯೂ ಹೇಳೋರು ಹೇಳ್ತಾರೆ.
ಮೇಡಮ್. ಒಂದು ಮೂರು ಜನರೇಷನ್ ಜೊತೆ ಕೂತ್ಕೊಂಡು ನೋಡುವಂತ movie ಮೇಡಮ್ ಇದು. ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ತಾತಂದ್ರು, ಅಪ್ಪ, ತಂದೆ ತಾಯಿಗಳು, ಮೊಮ್ಮಕ್ಕಳು ಜೊತೆಗೆ ನೋಡುವಂತ movie, ಒಂದು ಪ್ಯೂರ್ ಫ್ಯಾಮಿಲಿ Entertainment.
ಕೇಳಿ ಪೃಥ್ವಿ ಸರ್ ಏನಾದ್ರು ಕೇಳಿ.
ಬನ್ನಿ.
ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಇದೆ, ಇವತ್ತು Chowkidar ರಿಲೀಸ್ ಆಗಿದೆ. ಆ ಕಲ್ಲಲ್ಲಿ ಚಂದ್ರಶೇಖರ್ ಸರ್ ಅವರ ಚೊಚ್ಚಲ ನಿರ್ಮಾಣ. ಅವರು ಇನ್ನಷ್ಟು ಸಿನಿಮಾಗಳು ಮಾಡಬೇಕು ಅನ್ನೋದು ನನ್ನ ಆಶಯ. ಅದ್ಭುತವಾದ ನಿರ್ಮಾಪಕರು ಅಂಡ್ ತುಂಬಾ ಜನರಿಗೆ ವಿದ್ಯೆಯನ್ನ ಕೊಡ್ತಾ ಇದ್ದಾರೆ. ಚಂದ್ರಶೇಖರ್ ಬಂಡಿಯಪ್ಪ ಸರ್ ರಥಾವರ ತಾರಕಾಸುರ ಆದ್ಮೇಲೆ ಅವರು ಬರ್ತಾ ಇರುವಂತ cinema, ಅವರದೇ ಶೈಲಿಯ ಒಂದು ಸ್ಟೋರಿ ಟೆಲ್ಲಿಂಗ್, ಆದ್ರೂ ಒಂದು ಫ್ಯಾಮಿಲಿ ಡ್ರಾಮಾ, ಸ್ವಲ್ಪ ವೈಲೆನ್ಸ್ ಇದೆ, ಆದ್ರೆ ಸ್ಪೆಷಲಿ ಫ್ಯಾಮಿಲಿ ಡ್ರಾಮಾ, ಅಪ್ಪ ಮಗನ ಒಳ್ಳೆ ಬಾಂಧವ್ಯನ ತೋರಿಸಿರುವಂತ cinema. ಆ ಈ ಸಿನಿಮಾದಿಂದ ನೋಡುಗರಲ್ಲಿ ಹಂಡ್ರೆಡ್ ಪರ್ಸೆಂಟ್ Entertainment ಗೆ ನಾವು cinema ಮಾಡೋದು, ಅದ್ರ ಜೊತೆಗೆ ಒಂದಷ್ಟು ಯೂತ್ಗಳಲ್ಲಿ ಒಂದಷ್ಟು ಕನ್ಸ್ಟ್ರಕ್ಟಿವ್ ಬದಲಾವಣೆಗಳಾಗ್ಲಿ ಅನ್ನೋದು ನಮ್ಮ ಆಶಯ. ಅದು ಆಗ್ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ನೋಡಿದಾಗ ಎಲ್ಲರೂ ತುಂಬಾ ಕನೆಕ್ಟ್ ಆಗಿದ್ದಾರೆ, ಖುಷಿ ಇದೆ. ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಬಹಳ ಖುಷಿ ಆಗಿದೆ.
ಇಲ್ಲಿ ಹೇಳಿ, ಇತ್ತೀಚಿನ ದಿನಗಳಲ್ಲಿ ಮಾಸು ಕ್ಲಾಸು ಅಂತ ಸಿನಿಮಾಗಳೇ ಜಾಸ್ತಿ ಫೋಕಸ್ ಮಾಡೋ ಟೈಮಲ್ಲಿ ನೀವು ಎಸ್ಪೆಷಲಿ ಈ ತರ ಒಂದು ಪ್ರಾಜೆಕ್ಟ್ ಅನ್ನ ಒಪ್ಕೊಂಡಿರೋದು?
ಇಲ್ಲ, ಅದ್ ನನ್ ನಂದೇನಿಲ್ಲ, ಸರ್ದೇ ಇಲ್ಲ. ಅಂದ್ರೆ ಸರ್ ಕತೆ ಕೇಳ್ದ ಕತೆ ಹೇಳ್ದಾಗ್ಲೇ ನನ್ಗೆ ಅನ್ಸ್ತು, ಪ್ರಾಯಶಃ ಈಗಿನ ಯೂತ್ಸ್ಗೆ ಎಲ್ಲಾರ್ಗೂ ಕನೆಕ್ಟ್ ಆಗುವಂತ, ಸ್ಪೆಷಲಿ ಅವ್ರು ನೋಡಿ ತಿದ್ಕೊಳ್ಳುವಂತ. ಈಗ ನಾನ್ ಕತೆ ಕೇಳಿದಾಗ ನನ್ಗೆ ಅನ್ಸ್ತು ನನ್ನಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಬೇಕು ಮಗನಾಗಿ ಅಂತ. ಸೊ ಅಪ್ಪ ಅಮ್ಮನ ನೋಡ್ಕೊಳ್ಳೋ ರೀತಿಯಲ್ಲಾಗ್ಲಿ, ಈಗ ತುಂಬಾ ನ್ಯೂಕ್ಲಿಯರ್ ಆಗ್ತಾ ಇದೀವಿ ನಾವು, ಅಂದ್ರೆ ಆ ತುಂಬಾ ಎಲಿನೇಟ್ ಆಗ್ತಾ ಇದೀವಿ. ಅಂದ್ರೆ ನಾವು ನಾವೇ ಸ್ವಾರ್ಥ ಅನ್ನೋದು ಜಾಸ್ತಿ ಇದೆ, ಅಪ್ಪ ಅಮ್ಮನ ನೋಡ್ಕೊ ನೋಡ್ಕೊಳ್ದೆ ವಿಚಾರಗಳು ಬಹಳಷ್ಟಿದೆ. ಸೊ ಕತೆ ಕೇಳಿದಾಗ ನನ್ಗೆ ಅನ್ಸ್ತು ನನ್ನಲ್ಲೇ ಒಂದಷ್ಟು ಬದಲಾವಣೆಗಳು ಮಾಡಬಹುದು ಅಂತ ನನ್ಗೆ ಅನ್ಸಿರೋದ್ರಿಂದ ಆಡಿಯನ್ಸ್ ಅಲ್ಲೂ ಕೂಡ ಅದೇ ರೀತಿ ಆಗ್ಬೋದು ಅನ್ನೋ ಒಂದ್ ನಿಟ್ಟಿನಲ್ಲಿ ನಾನು cinema ಮಾಡ್ಲೇಬೇಕು ಅಂತ ಸರ್ ಜೊತೆ ಜಾಯ್ನ್ ಆದೆ.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವೇ ಹೇಳ್ದಂಗೆ ಅನಾಥಾಶ್ರಮ ಸಂಖ್ಯೆ ಜಾಸ್ತಿ ಆಗಿದೆ. ಅದಕ್ಕೇನಾದ್ರೂ ಈ cinema ಮೂಲಕ ಬ್ರೇಕ್ ಹಾಕುವಂತ
ಅದು ಡೆಫಿನೆಟ್ಲಿ ನೀವು ಕ್ಲೈಮ್ಯಾಕ್ಸ್ ಹತ್ರ ಹತ್ರ ಬಂದಾಗ ತುಂಬಾ ಕನೆಕ್ಟ್ ಆಗುತ್ತೆ ವಿಷಯಗಳು. ಆ ಸಂಬಂಧ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅಪ್ಪ ಅಮ್ಮ ಎಲ್ರನ್ನೂ ಒಟ್ಟಿಗೆ ಇಟ್ಕೊಂಡು ನಾವು ಮುಂದೆ ಹೋಗೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಅಂಡ್ ಅದೇ ಹೇಳ್ದಾಗೆ ಈ cinema ನೋಡಿ ಒಂದ್ ಇಬ್ರು ಬದಲಾದ್ರೂ ಕೂಡ ಆ ಸಿನಿಮಾದ ನಾವು cinema ಮಾಡಿರೋದಕ್ಕೆ ಸಾರ್ಥಕ ಅಂತ ಹೇಳ್ಬೋದು.
ಒಬ್ಬ ತಂದೆಯಾಗಿ, ಒಬ್ಬ ಮಗನಾಗಿ ಯಾವ ತರ ಡಿಫೈನ್ ಮಾಡ್ತೀರಾ?
<laughs> ಅದೇ ಇಗ್ನೋರ್ ಮಾಡಬೇಡಿ ಅಪ್ಪ ಅಮ್ಮನ. ನಾವು ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ನಮ್ಮ ಗೋಲ್ ಕಡೆಗೆ ಹೋಗುವಾಗ ಬಹಳಷ್ಟು ಸಮಯ ಗೋಲ್ ಕಡೆ ಹೋಗೋದಾದ್ರೆ ಅಥವಾ ದಾರಿ ತಪ್ಪು ಎರಡರಲ್ಲೂ ಕೂಡ ನಮ್ಮ ಸುತ್ತ ಇರುವಂತಹ ನಮ್ಮ ಫ್ಯಾಮಿಲಿನ, ಅಪ್ಪ ಅಮ್ಮನ, ಫ್ರೆಂಡ್ಸ್ ನ ಎಲ್ಲರನ್ನ ಇಗ್ನೋರ್ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಸ್ವಾರ್ಥದ ಕಡೆ ಹೋಗ್ತೀವಿ. ಅದು ಬೇಡ, ಎಲ್ಲಾರನ್ನ ಜೊತೆಲಿ ಇಟ್ಕೊಂಡು ಎಲ್ಲಾರನ್ನ ಪ್ರೀತಿಯಲ್ಲಿ ನೋಡ್ಕೊಂಡು ಎಲ್ಲರನ್ನ ಖುಷಿ ಖುಷಿಯಾಗಿ ಇಟ್ಕೊಂಡು ಮುಂದೆ ಹೋಗೋಣ. ಮುಂದೆ ಹೋದಾಗ ಎಲ್ರ ಜೊತೆಲಿ ಇದ್ದಾಗ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕಾಗ ಎಲ್ರ ಜೊತೆಲಿ ಇದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದೇ ಈ ಸಿನಿಮಾದ ಒಂದು.
ಈಗ ಸಂತೋಷ್ ಥಿಯೇಟರ್ ಇಂದ ಶುರು ಮಾಡಿದ್ದೀರಾ, ಎಲ್ಲೆಲ್ಲಿ ಹೋಗ್ತೀರಾ?
ಎಲ್ಲಾ ಕಡೆ ಹೋಗ್ತೀವಿ.
ಇಲ್ಲ, ಎಲ್ಲ ಥ್ರೂಔಟ್ Karnataka cinema ಇರೋದ್ರಿಂದ ಎಲ್ಲ ಥಿಯೇಟರ್ಗಳು ವಿಸಿಟ್ ಮಾಡ್ತಾರೆ, ಇವರು ವಿಸಿಟ್ ಮಾಡ್ತಾರೆ.
ಎಲ್ಲ
ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಗಿಲ್ಲಿ ಕೂಡ ಜಾಯಿನ್ ಆಗ್ತಾರೆ ಟೀಮಿಗೆ, ಅವ್ರು ಕೂಡ ಥಿಯೇಟರ್ಗಳು ವಿಸಿಟ್ ಮಾಡ್ತಾರೆ.
ಸೊ ಶಿವಣ್ಣ ಕೂಡ ಸಾಥ್ ಕೊಟ್ಟಿದ್ದಾರೆ. ಶಿವಣ್ಣ ಯಾವ ರೀತಿ
ಡೆಫಿನೆಟ್ ನೋಡ್ತಾರೆ, ಶಿವಣ್ಣ ಸರ್ ನೋಡ್ತಾರೆ, ಮುರಳಿ ಸರ್ ನೋಡ್ತಾರೆ, ಪ್ರತಿಯೊಂದು ಒಬ್ಬೊಬ್ರು ಸಂಡೇ ಅಂತ ಫ್ಯಾಮಿಲಿ cinema ಅಲ್ವಾ, ಫ್ಯಾಮಿಲಿ cinema ಎಲ್ಲ ಬರ್ತಾರೆ. ಮಂಡೇ ಮೇಲೆ ಕಡೆ ಮಂಡೇ ಮೇಲೆ ಹೊರಡ್ತಾರೆ.
Thank you, ಎಲ್ರು ಕೂಡ ನೋಡಿ ಸಪೋರ್ಟ್ ಮಾಡಿ.
Thank thank you.
Thank you.